ನಮಸ್ಕಾರ ಗುರು, santhosh stories ನಿಮಗೆಲ್ಲ ಸ್ವಾಗತ. ಇವತ್ತು ರಜತ್ ಪಟ್ಟಿದಾರ್ ಬೇಟೆ ಬೇಟೆ ಆದಂತರ ಕನ್ನಡ ತಲೆ ಮಾತಾಡಿದ್ರು ರಜತ್ ಪಟ್ಟಿದಾರ್ ಅಂತ ಹೇಳ್ಬೇಕು. ಏನಂತ ಮಾತಾಡಿದ್ರು ವಿಡಿಯೋ ನೋಡಿ.
Sir, please sir, one time one. ಈ ಸಲ ಕಪ್ ನಮ್ದೆ ಸರ್, ಈ ಸಲ ಕಪ್ ನಮ್ದೆ. ಜೈ R C B.
ಇನ್ನೊಂದ್ಸಲಿ ನೋಡೋಣ, ಈ ಸಲ ಕಪ್ ನಮ್ಮದೇ, ಏನಂತೀರಾ? ನೋಡಿ, ಇನ್ನೊಂದ್ಸಲಿ ವಿಡಿಯೋ ನೋಡೋಣ.
Sir, please sir, one time one. ಈ ಸಲ ಕಪ್ ನಮ್ದೆ ಸರ್, ಈ ಸಲ ಕಪ್ ನಮ್ದೆ. ಜೈ R C B.
ನೋಡಿದ್ರಲ್ಲ ಫ್ರೆಂಡ್ಸ್, ರಜತ್ ಪಟ್ಟಿದಾರ್ ಅವರು ಎಲ್ಲಿ ಸಿಕ್ಕಿದ್ರು ನಮಗೆ, ಯಾವಾಗ, ಸುದ್ದಿಯ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದರೆ ನಾನು ಮಾಡೋ ಪ್ರತಿಯೊಂದು ವಿಡಿಯೋ ಎಲ್ಲರಿಗಿಂತ ಮುಂಚೆ ನೀವು ನೋಡ್ಬೋದು. ಇನ್ನೇನು ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಇನ್ನೇನು ನಾಲ್ಕು ಸಾವಿರ ಸಬ್ಸ್ಕ್ರೈಬರ್ಸ್ ಆಗ್ತಾರೆ, ಫೈವ್ ಹಂಡ್ರೆಡ್ ಅಷ್ಟೇ ಸಬ್ಸ್ಕ್ರೈಬರ್ಸ್ ಬಾಕಿ ಇರೋದು. ಪಟ ಪಟ ಸಬ್ಸ್ಕ್ರೈಬ್ ಆಗಿ, ಯಾವಾಗ ಯಾವಾಗ ಸಬ್ಸ್ಕ್ರೈಬ್ ಆಗ್ತೀರಾ ನೋಡೋಣ. ಗೊತ್ತಿರ್ಬೋದು, RCB ಕೆಲವೊಂದಷ್ಟು ಆಟಗಾರರು ಪ್ರಾಕ್ಟೀಸ್ಗೆ ಬಂದಿದ್ದಾರೆ ಅಂತ ಹೇಳಬೇಕು. ಈಗ ಪ್ರಾಕ್ಟೀಸ್ ನಮ್ಮದೇ ನಮಗೆ ಸಿಕ್ಕಿದ್ದ ಅಲ್ಲ ಗುರು, ನನಗೆ ಸಿಕ್ಕಿದ್ದ ರಜತ್ ಪಟ್ಟಿದಾರ್ ನಮ್ಮ ಫ್ರೆಂಡ್ ಅವ್ರಿಗೆ, ಫ್ರೆಂಡರ ಫ್ರೆಂಡಿಗೆ ಸಿಕ್ಕಿದ್ದು ರಜತ್ ಪಟ್ಟಿದಾರ್ ಅಂತ ಹೇಳಬೇಕು. ಅವರು ನನ್ನ ಯೂಟ್ಯೂಬ್ ಚಾನಲ್ ಇರೋದು ಗೊತ್ತಿರೋ ಕಾರಣದಾಗಿ ನಿನ್ನ ಯೂಟ್ಯೂಬ್ ಚಾನಲ್ ಹಾಕು, ನಿಮ್ಮ ಸಬ್ಸ್ಕ್ರೈಬರ್ಸ್ಗೂ ತಿಳಿಸು ಅಂತ ಅವ್ರು ನನಗೆ ವೀಡಿಯೋ ಕೊಟ್ಟಿದ್ದು ಅಂತ ಹೇಳಬೇಕು. ಅವ್ರಿಗೆ ಸಿಕ್ಕಿದ್ದೆಲ್ಲಪ್ಪ ಅಂತ ಅಂದರೆ ಸೈಯದ್ ಮುಸ್ತಕ್ ಅಲಿ ಟ್ರೋಫಿ ಪ್ರಾಕ್ಟೀಸ್ ಸಮಯದಲ್ಲಿ ಅವರಿಗೆ ಸಿಕ್ಕಿದ್ದು ಅಂತ ಹೇಳಬೇಕು. ಇದು ತುಂಬಾ ಸ್ವಲ್ಪ ಹಳೆ ವೀಡಿಯೋ ಅಂತ ಹೇಳಬೇಕು, ಒಂದು ಹದಿನೈದು ದಿವಸ ಮುಂಚೆ ಹಳೆ ವೀಡಿಯೋ ಅಂತ ಹೇಳಬೇಕು. ಅವರು ನನಗೆ ಇವಾಗ ಕೊಟ್ಟು ಅಂತ ಹೇಳಬೇಕು, ನಿನ್ನ ಈ ವರ್ಷಗಳಿಗೆ ತಿಳಿಸು ಅಂತ. ಇನ್ನೇನು ನಮಗೆ ಯಾವಾಗ ಸಿಗ್ತಾರಪ್ಪ ಅಂತಂದರೆ, ಈಗ ನನ್ನ ವೀಡಿಯೋ ನೋಡ್ತಾರೆ ನಿಮಗೆ ಆಗಿರ್ಬೋದು, ನಮಗೆ ಆಗಿರ್ಬೋದು, ಯಾವಾಗ ಸಿಗ್ತಾರಪ್ಪ ರಜತ್ ಪಟ್ಟಿದಾರ್ ಅವರು ಅನ್ನೋದಾಯಿತು ಅಂದರೆ, ರಜತ್ ಪಟ್ಟಿದಾರ್ ಅಂತ ಅಲ್ಲ, ಎಲ್ಲ ಆಟಗಾರರು ಸಿಗ್ತಾರೆ. ಯಾವಾಗಪ್ಪ ಅಂತಂದರೆ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಬಂದು ಯಾವಾಗ ಪ್ರಾಕ್ಟೀಸ್ ಮಾಡ್ತಾರೆ ಪ್ರತಿಯೊಬ್ಬ ಆಟಗಾರರು, ಆವಾಗ ಲೈವ್ ಪ್ರಾಕ್ಟೀಸ್ ಮ್ಯಾಚ್ ನೋಡೋಕ್ಕೆ ನಮಗೆ ಸಿಗುತ್ತೆ ಅಂತ ಹೇಳ್ಬೇಕು. ಇದ್ರ ಅಪ್ಡೇಟ್ ಆಗಲೇ ಬಿಟ್ಟಿದ್ದಾರೆ RCB ತಂಡ ಅಂತ ಹೇಳ್ಬೇಕು. ಈಗ ಒಟ್ಟು ಯಾರೂ ಕೂಡ ಬೇಟೆ ಮಾಡೋದಕ್ಕೆ ಬಿಡೋದಿಲ್ಲ. ಲೈವ್ ಯಾವಾಗ ಸಿಗುತ್ತಪ್ಪ ಅಂದರೆ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಯಾವಾಗ ಪ್ರಾಕ್ಟೀಸ್ಗೆ ಕಾಲಿಡ್ತಾರೆ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರವರು, ಆವಾಗ ಸಿಗುತ್ತೆ ಅಂತ ಹೇಳ್ತೀನಿ. ಈ ಸುದ್ದಿ ನಿಮಗೆ ಮೊದಲಾಗಿ ತಿಳಿಯಿತು ಅಂದರೆ ನಮ್ಮ ಚಾನಲ್ಗೆ ಲೈಕ್ ಮಾಡ್ತಾ, ನಮ್ಮ ಸಬ್ಸ್ಕ್ರೈಬ್ ಆಗ್ತಾ ವಿಡಿಯೋನ ಮುಂದುವರಿಸಿ. ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ನಮ್ಮ RCB ತಂಡ ಯಾವ ರೀತಿ ಇದೆ, ಬಲಿಷ್ಠ ಆಗಿದೆಯೋ ಬಲಿಷ್ಠ ಆಗಿಲ್ವೋ, ನಿಮಗೇನಂತ ಅನಿಸುತ್ತೆ ಕಮೆಂಟ್ ಮಾಡಿ. ನಮ್ಮ RCB ತಂಡ ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ ತುಂಬಾ ಒಳ್ಳೆ ಟೀಮ್ ಕಟ್ಟಿದೆ, ನನ್ನ ಪ್ರಕಾರ ತುಂಬಾ ಒಳ್ಳೆ ಟೀಮ್ ಕಟ್ಟಿದೆ ಅಂತ ಹೇಳಬೇಕು. ಒಳ್ಳೆ ಟೀಮ್ ಕಟ್ಟಿದ್ದಾರೆ ಅನ್ನೋಕ್ಕಿಂತ ಒಳ್ಳೆ ಫಾರ್ಮಲ್ಲಿದ್ದಾರೆ RCB ಪ್ಲೇಯರ್ಸ್ ಅನ್ನೋದೇ ತುಂಬ ಖುಷಿಯಾಗುತ್ತೆ ಅಂತ ಹೇಳ್ಬೇಕು. ಕಳೆದ ವರ್ಷವೂ ಕೂಡ ಎಲ್ಲರೂ ಕೂಡ ಬೇರೆ ಬೇರೆ ಟೀಮಲ್ಲಿ ಚೆನ್ನಾಗಿ ಆಟ ಆಡುವಂತ ಅಂದರೆ ಅವರು ಕಂಟ್ರಿಗೆ ಚೆನ್ನಾಗಿ ಆಟ ಆಡಿದ್ರು. ಉದಾಹರಣೆಗೆ ಮ್ಯಾಕ್ಸ್ವೆಲ್ ಆಗಿರ್ಬೋದು, ಯಾವ ರೀತಿ ಅವರ ಕಂಟ್ರಿಗೆ ವರ್ಲ್ಡ್ ಕಪ್ಪಲ್ಲಿ ಆಡಿದ್ರು ಅಂದರೆ I P L full zero ಆಗೋದ್ರು ಅಂತ ಹೇಳಬೇಕು. ಆ ರೀತಿ ಆಗಬಾರ್ದು ಯಾವುದೇ ಒಬ್ಬ ಆಟಗಾರನು. ಅದೇ ಕಾರಣಕ್ಕೆ ಬೇಗ ಬಂದು ಪ್ರಾಕ್ಟೀಸ್ನ ಮಾಡ್ತಾಯಿದ್ದಾರೆ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಂತ ಹೇಳ್ತೀನಿ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ. ನಮ್ಮ RCB ತಂಡ ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ಯಾವ ರೀತಿ ಇದೆ, ಬಲಿಷ್ಠ ಆಗಿದೆಯೋ ಅಥವಾ ಬಲಿಷ್ಠ ಆಗಿಲ್ವೋ, ಏನನಿಸುತ್ತೆ ಅಂತ ಕಾಣಿಸೋ ಕಮೆಂಟ್ ಮಾಡಿ ಬಾಸ್. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Tata, bye bye, see soon. ಜೈ RCB. ಈ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. ಸಿ you soon. ಏನಂತೀರ ಕಮೆಂಟ್.